ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಿದ್ದೀರಿ ಮತ್ತು ಆರೋಗ್ಯದ ಜೊತೆ ವೆಯ್ಟ್ ಲಾಸ್ ಮಾಡ್ಕೋಬೇಕು. ವೆಯ್ಟ್ ಲಾಸ್ ಮಾಡೋದು ಅಂತ ಹೇಳಿದ್ರೆ ಕೆಲವರು ಕ್ರ್ಯಾಶ್ ಡಯಟ್ ಎಲ್ಲ ಮಾಡಿ ಆರೋಗ್ಯ ಹಾಳು ಮಾಡ್ಕೊಳ್ತಾರೆ. ಆ ಥರ ಅಲ್ಲ, ಅದು ಪ್ರೋಟೀನ್ ಭರಿತವಾದ ಒಂದು ಹೆಲ್ದಿ ಆದಂಥ ಸಲಾಡ್ ಮಾಡ್ತಾಯಿದ್ದೀನಿ ನಾನಿವತ್ತು. ಚಾಟ್ ಅಂತ ಕೂಡ ಹೇಳ್ಬೋದು ಇದಕ್ಕೆ. ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ನಾನು ಬಾಣಲೆಗೆ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು ಶೇಂಗಾ ಬೀಜಗಳನ್ನ. ಲೋ ಫ್ಲೇಮಲ್ಲಿ ಹುರಿದೆ. ನಂತರ ಅದೇ ಬಾಣಲೆಗೆ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಂಡೆ. ತುಪ್ಪ ತುಂಬ ಒಳ್ಳೆಯದು ವೆಯ್ಟ್ ಲಾಸ್ಗೆ. ಮತ್ತು ಖಾರದ ಪುಡಿ, ಅರಿಶಿಣದ ಪುಡಿ, ಚಾಟ್ ಮಸಾಲ, ಸ್ವಲ್ಪ ಉಪ್ಪು, ಇಷ್ಟನ್ನು ತುಪ್ಪದ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಆದ ನಂತರ ಮಖಾನ ಒಂದು ಬೌಲಷ್ಟು ಮಖಾನ ಹಾಕ್ಕೊಳ್ತೀನಿ. ಮಖಾನ ಲೋ ಫ್ಲೇಮಲ್ಲಿ ಹುರಿಬೇಕು, ಜೊತೆಗೆ ಕೋಟ್ ಆಗಬೇಕು. ನಾವು ಹಾಕಿದ್ದೀವಲ್ಲ ಚಾಟ್ ಮಸಾಲ, ಉಪ್ಪು ಎಲ್ಲ, ಅದು ನೀಟಾಗಿ ಪ್ರತಿಯೊಂದು ಮಖಾನಾಗೂ ಕೋಟ್ ಆಗಬೇಕು. ನಂತರ ಅದು ನಾವು ಕೈಯಿಂದ ಹೀಗೆ ಪ್ರೆಸ್ ಮಾಡಿದ್ರೆ ಪುರಿ ಥರ ಪುಡಿ ಪುಡಿ ಆಗಬೇಕು. ಅಲ್ಲಿಗೆ ಕರೆಕ್ಟ್ ಅದು ಅಂತ ಹೇಳ್ಬಿಟ್ಟು ನೀಟಾಗಿ ಹುರಿದಿದೆ ಅಂತ ಅರ್ಥ. ನಂತರ ಅದಕ್ಕೆ ನಾನು ಸೌತೆಕಾಯಿ, ಟೊಮ್ಯಾಟೊ, ಮತ್ತು ಕ್ಯಾಪ್ಸಿಕಮ್, ಈರುಳ್ಳಿ, ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ಬೀನ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಇನ್ನೂ ಕೆಲವು ವೆಜಿಟೇಬಲ್ಸ್ ಹಾಕ್ಕೋಬೇಕು ಅಂದರೆ ಹಾಕ್ಕೊಳ್ಬಹುದು. ಮತ್ತು ಶೇಂಗಾ ಹಾಕ್ಬಿಟ್ಟು ನಾನು ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಹುಣಸೆ ಚಟ್ನಿದು, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಚಾಟ್ಗೆ ಅದು ತುಂಬ ಚೆನ್ನಾಗಿರುತ್ತೆ. ನಾವು ಬೇರೆ ಬೇರೆ ಚಾಟ್ ಮಾಡುವಾಗೆಲ್ಲ ಇದನ್ನು ಯೂಸ್ ಮಾಡ್ಕೋಬಹುದು. ಈ ಚಟ್ನಿನ ಮಾಡಿ ಇಟ್ಕೊಂಡ್ರೆ ಉಪ್ಪು ಕಮ್ಮಿ ಅನಿಸಿತ್ತು, ಸ್ವಲ್ಪ ಉಪ್ಪು ಸೇರಿಸ್ಕೊಂಡೆ. ಮತ್ತು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪೆಲ್ಲ ಸೇರಿಸ್ಕೊಂಡ್ಬಿಟ್ಟು ಈಗ ರೆಡಿ ಆಯಿತು ನಮ್ಮ ಆರೋಗ್ಯಕರವಾದ ಚಾಟ್. ತುಂಬ ಚೆನ್ನಾಗಿ ನಿಮಗೆ ಅಯ್ಯೋ ಇದನ್ನೆಲ್ಲ ತಿನ್ನಬೇಕಪ್ಪ ವೆಯ್ಟ್ ಲಾಸ್ಗೆ ಅಂತ ಅನಿಸಿದ್ರೆ ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗಿದೆ, ಇಂಟ್ರೆಸ್ಟಾಗಿ ತಿನ್ನಬಹುದು ಇದನ್ನು ಬೇಜಾರಿಲ್ಲದೇ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you, bye.